ಹೇಳಿ ಹಾಂ ಇವತ್ತು ಬಳ್ಳೂರಿನ ಅಧ್ಯಕ್ಷರ ಚುನಾವಣೆ ಇತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ರೂಪಾ ಸೋಮ ಅಂತ ಕ್ಯಾಂಡಿಡೇಟು ಇವರ ಒಂಬತ್ತು ತಿಂಗಳ ಅವಧಿ ಇರುತ್ತೆ ಇವತ್ತು ಅವಿಶ್ ಅವಿರೋಧ ಆಯ್ಕೆಯಾಗಿದ್ದಾರೆ ಇವರ ಅವಿರೋಧ ಆಯ್ಕೆಗೆ ಪಂಚಾಯಿತಿಯ ಸದಸ್ಯರು ಹಾಗೂ ಊರಿನ ಮುಖಂಡರು ಎಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಈ ಒಂಬತ್ತು ತಿಂಗಳ ಅವಧಿ ಏನು ಪೀರಿಯಡ್ ಇದೆಯೋ ಅದು ಕೆಲಸ ಕಾರ್ಯಗಳು ಮಾಡಿ ಅಂತ ಇವತ್ತಿನ ದಿನ ನನ್ನ ಅಧ್ಯಕ್ಷರನ್ನಾಗಿ ಮಾಡಿರುವಂತಹ ಬಳ್ಳೂರು ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ವಂದನೆಗಳು ನನ್ನ ನಂಬಿ ಈ ಸ್ಥಾನವನ್ನು ಕೊಟ್ಟಿರುವಂತಹ ಜವಾಬ್ದಾರಿ ನಾನು ನೀತಿ ನಿಷ್ಠೆಯಿಂದ ನಡೆಸಿಕೊಂಡು ಹೋಗ್ತೀನಿ ಬಳ್ಳೂರು ಗ್ರಾಮ ಪಂಚಾಯಿತಿಯ ಈ ಒಂದು ಎರಡು ವರ್ಷದ ಅವಧಿಯಲ್ಲಿ ಎರಡನೇ ಬಾರಿ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಚುನಾವಣೆ ನಡೆಯಿತು ಈ ದಿನ ನಮ್ಮ ಬಳ್ಳೂರು ಸದಸ್ಯರು ಬಳ್ಳೂರಿನ ಗ್ರಾಮಸ್ಥರು ಮತ್ತು ಸುತ್ತ ನಮ್ಮ ಪಂಚಾಯಿತಿಯ ಎಲ್ಲ ಹಿರಿಯರು ನಾಯಕರು ಒಟ್ಟುಗೂಡಿ ಏನು ಚುನಾವಣೆ ಇಲ್ಲದೆ ನಮ್ಮ ಒಂದು ಬಳ್ಳೂರು ಪಂಚಾಯಿತಿಯಲ್ಲಿ ಅಧ್ಯಕ್ಷತೆಯಲ್ಲಿ ಚುನಾವಣೆ ಬೇಡ ಅವಿರೋಧವಾಗಿ ಒಂದು ಅವಿರೋಧವಾಗಿ ಆಯ್ಕೆ ಮಾಡೋಣ ಅಂಥೇಳಿ ಮೊದಲನೇ ಬಾರಿಗೆ ಲತಾ ಗಣೇಶ್ ಗಣೇಶವರು ಆಯ್ಕೆಯಾಗಿದ್ದರು ಈ ಬಾರಿ ರೂಪಾ ಅವರು ಆಯ್ಕೆಯಾಗಿದ್ದಾರೆ ಮುಂದಿನ ಬಾರಿ ಇನ್ನೊಬ್ಬರಿಗೆ ಅವಕಾಶ ಇದೆ ಎಲ್ಲರೂ ಅವರು ಅವಧಿ ನಾ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಏನು ಅವ್ರು ಹೇಳಿದ್ದಾರೆ ಆ ಅವಧಿನ ಮುಗಿಸ್ಕೊಂಡು ಅಲ್ಲಿ ಇಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರಿಗೂ ಯಾವುದೇ ಪಕ್ಷ ಭೇದ ಇಲ್ಲದೇ ಎಲ್ಲರಿಗೂ ಅನುಕೂಲ ಮಾಡಿ ಒಳ್ಳೊಳ್ಳೆ ಕೆಲಸಗಳು ಏನು ಇಲ್ಲಿ ಪಂಚಾಯಿತಿಯಲ್ಲಿ ಮಾಡೋಂಥದ್ದು ಮೂಲ ಸೌಕರ್ಯಗಳು ಬೀದಿ ದೀಪ ಆಗಲಿ ಚರಂಡಿ ಕ್ಲೀನಿಂಗ್ ಆಗಲಿ ನೀರಿನ ವ್ಯವಸ್ಥೆ ಆಗಲಿ ಇದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ನಮ್ಮ ರೂಪಾ ಸೋಮಯ್ಯನವರು ದಯವಿಟ್ಟು ಎಲ್ಲರೂ ಒಟ್ಟಿಗೂ ಗುಡಿಸಿ ಎಲ್ಲ ಸದಸ್ಯರನ್ನು ಒಟ್ಟಾಗಿ ತಗೊಂಡೋಗಿ ಈ ಒಂದು ಕೆಲಸಗಳನ್ನು ಮಾಡ್ತಾ ನಿಮ್ಮ ಅವಧಿಯನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಿ ಕೇಳಬೇಕು ಹೋಗಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ಸಂತೋಷವಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯ ಎರಡನೇ ಅವಧಿಯ ಎರಡನೇ ಅಧ್ಯಕ್ಷರನ್ನು ರೂಪಾವತಿ ಅವರನ್ನು ಆಯ್ಕೆ ಮಾಡಿದ್ದೇವೆ ಬಹಳ ಉತ್ಸುಕದಿಂದ ಈ ಹಿಂದೆ ಆಗಿರ್ತಕ್ಕಂಥ ಲತಾ ಗಣೇಶ್ರವರು ಒಂದೇ ದೋಣಿಯಲ್ಲಿ ಎಲ್ಲ ಮೆಂಬರ್ಗಳನ್ನು ಕೂಡ ಎಲ್ಲ ಸದಸ್ಯರುಗಳನ್ನು ಒಳಗೊಂಡಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದೇ ದೋಣಿಯಲ್ಲಿ ಸಾಗಿ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅದೇ ರೀತಿ ನಮ್ಮ ರೂಪಾವತಿ ಸೋಮೂರವರು ಕೂಡ ಒಂದೇ ದೋಣಿಯಲ್ಲಿ ಎಲ್ಲ ಸದಸ್ಯ ಕರ್ ನಮ್ಮ ಪಂಚಾಯಿತಿ ಅಭಿವೃದ್ಧಿಯನ್ನು ಒಮ್ಮತದಿಂದ ಮಾಡ್ತಾರೆ ಅನ್ನೋ ವಿಶ್ವಾಸದಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದಲ್ಲದೆ ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡಿ ಎಲ್ಲರನ್ನು ಒಟ್ಟುಗೂಡಿ ಮುಚ್ಚಿಕೊಂಡು ಹೋಗಲಿ ಒಳ್ಳೆ ಕೆಲಸಗಳನ್ನು ಮಾಡಲಿ ಮೊದಲಿಗೆ ಬಳ್ಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಹಿರಿಯ ಮುಖಂಡರಿಗೂ ಗ್ರಾಮ ಪಂಚಾಯತ್ ಸದಸ್ಯರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸಲು ಇಚ್ಛ ಇಚ್ಛಿಸುತ್ತೇನೆ ಈ ದಿನ ಏನು ನಮ್ಮ ಅಧ್ಯಕ್ಷರ ಚುನಾವಣೆ ನಡೀತೋ ಇದಕ್ಕೆ ಮುಂಚೆ ಲತಾ ಗಣೇಶ್ ಅನ್ನೋರು ಚೇರ್ಮನ್ ಆಗಿದ್ದರು ಕಾರಣಾಂತರಗಳಿಂದ ಅವರು ರಾಜೀನಾಮೆ ಹಿನ್ನೆಲೆ ಚುನಾವಣೆ ನಡೆಸಬೇಕಾಗಿತ್ತು ಬಂದಾಗ ಎಲ್ಲ ಏರಿಯಾ ಹಿರಿಯ ಮುಖಂಡರೆಲ್ಲರೂ ಕೂತ್ಕೊಂಡು ಮಾತಾಡಿ ಯಾವುದೇ ರಾಜಕೀಯ ಇಲ್ಲದೆ ರಾಜಕೀಯ ಇದು ಮಾಡಿದ್ರೆ ಏಕಪಕ್ಷೀಯವಾಗಿ ನಮ್ಮ ಅಲ್ಲ ಶ್ರೀಮತಿ ರೂಪ ಸೋಮಯ್ಯನವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಅದಕ್ಕೋಸ್ಕರ ಎಲ್ಲ ನಮ್ಮ ಸದಸ್ಯರಿ ಎಲ್ಲ ನಮ್ಮ ಊರು ಮುಖಂಡರು ಇನ್ನೊಂದು ಇನ್ನೊಂದು ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಹಾಗೆ ಈಗ ಏನು ರೂಪಾವತಿ ರೂಪಾವತಿ ಅವರು ಚೇರ್ಮನ್ ಆಗಿದ್ದಾರೆ ಮುಂದೆ ಎಲ್ಲರೂ ಒಂದೇ ಒಂದು ಒಂದೇ ಒಂದೇ ಇದರಲ್ಲಿದೆ ಎಲ್ಲರೂ ಜೊತೆಯಲ್ಲಿ ಕರ್ಕೊಂಡು ಯಾರು ಒಂದು ಭಾವ ತೋರಿಸ್ದೆ ಎಲ್ಲ ಸದಸ್ಯರಿಗೂ ಒಂದೇ ಥರ ಗೌರವ ಕೊಟ್ಟುಕೊಂಡು ಕೆಲಸ ಕಾರ್ಯಗಳ ಕಡೆ ಹೆಚ್ಚು ಗಮನ ಹರಿಸ್ಕೊಂಡು ಏನು ಮೂಲಭೂತ ಸೌಕರ್ಯಗಳಿದ್ದಾವೆ ಏನು ಕೆಲಸ ಕಾರ್ಯಗಳಿದ್ದಾವೆ ಅದ್ರ ಬಗ್ಗೆ ಸ್ವಲ್ಪ ಶ್ರದ್ಧೆ ನಿಷ್ಠೆಯಿಂದ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಅವರ ಮನವಿ ಮಾಡ್ತೇನೆ ಹಾಗೂ ಇದಕ್ಕೆಲ್ಲದಕ್ಕೂ ಸಹಕರಿಸಿದಂಥ ಎಲ್ಲ ಪ್ರತಿಯೊಬ್ಬ ಸದಸ್ಯರಿಗೂ ಪ್ರತಿಯೊಬ್ಬ ಊರಿನ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ ನಮಸ್ಕಾರ ಈ ದಿನ ಏನು ಬಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ರೂಪಾಕ್ನವರು ಈ ದಿನ ಅವ್ರಿಗೆ ಶುಭಾಶಯ ಹೇಳ್ತಾ ಇನ್ನು ಎಲ್ಲ ಐದು ಊರಿನವರು ಸೇತಾಗಿ ನಿಂತು ಭೇದ ಭಾವ ಇಲ್ದಿರ ಪಕ್ಷ ಹೊರತು ಅವ್ರಿಗೆ ನಾವು ಸಹಮತ ಕೊಟ್ಟಿದ್ದೀವಿ ಅವರು ಮುಂದಿನ ದಿನಗಳಲ್ಲಿ ಬಳ್ಳೂರಿನ ಇನ್ನಷ್ಟು ಬಡವರಿಗೆ ಕಷ್ಟ ಕಾಲಕ್ಕೆ ಆಗಿ ಇನ್ನು ಅಭಿವೃದ್ಧಿ ಮಾಡ್ತಾರೆ ಅಂತ ನನ್ನ ಭಾವನೆ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅಧಿಕಾರ ಸಿಗಲಿ ಅಂತ ಆಶಿಸ್ತಾ ಅವರಿಗೆ ಇನ್ನೊಂದು ಸಾರಿ ಶುಭಾಶಯ ಹೇಳ್ತಾ ಇದ್ದೀನಿ ರೂಪಾವತಿ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗಿರೋದು ನಮ್ಮೆಲ್ಲ ಮಹಿಳೆ ಸದಸ್ಯರಿಗೆ ತುಂಬ ಖುಷಿ ತಂದಿದೆ ಮಹಿಳೆ ಸದಸ್ಯರ ಪರವಾಗಿ ನಾನು ಮಾತಾಡೋಕ್ಕೆ ಬಂದಿದ್ದೀನಿ ರೂಪಾ ರೂಪಾದೇ ಮ ರೂಪಾವತಿ ಅವರು ಹೆಂಗೆ ಲತಾ ಗಣೇಶ್ ಅವರು ಹೆಂಗೆ ಲಾಸ್ಟ್ ಟೈಮ್ ಎಲ್ಲ ಎಲ್ಲರನ್ನೂ ಒಟ್ಟಿಗೆ ಕೂಡಿಸ್ಕೊಂಡು ಎಲ್ಲರಿಗೂ ಹೊಂದಿಕೆ ಮಾಡ್ಕೊಂಡು ಅದೇ ಥರ ರೂಪಾವತಿ ಅವರು ನೆಕ್ಸ್ಟು ಅವರು ಪೀರಿಯಡಲ್ಲಿ ಅದೇ ಥರ ಮಾಡ್ತಾರೆ ಪ್ಲಸ್ ಇನ್ನೂ ಇನ್ನೂ ಹೆಚ್ಚು ಕಾರ್ಯಗಳನ್ನು ಮಾಡಬೇಕು ಅಂತ ಆಶಿಸಿ ಧನ್ಯವಾದಗಳು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಗೆ ನೂತನ ಅಧ್ಯಕ್ಷವಾಗಿ ಆಯ್ಕೆ ಆಗಿರ್ತಕ್ಕಂತಹ ಶ್ರೀಮತಿ ರೂಪವತಿ ಸೋಮಯ್ಯನವರಿಗೆ ನನ್ನ ಧನ್ಯವಾದಗಳನ್ನ ನಡೆಸ್ತಾ ಇದ್ದೀನಿ ಇದೊಂದು ಎಲೆಕ್ಷನ್ ಅವಿವೃದ್ಧವಾಗಿ ಆಯ್ಕೆಯಾಗಿ ಮಾಡಿದಂತಹ ನಮ್ಮ ಬಳ್ಳೂರಿನ ಎಲ್ಲ ಮುಖಂಡರಿಗೆ ಹಾಗೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರಿಗೆ ಧನ್ಯವಾದಗಳನ್ನ ನಡೆಸ್ತಾ ಇದ್ದೀನಿ ಇದಕ್ಕೆ ಸಹಕರಿಸಿದ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹರಿಸ್ತಾ ಇದ್ದೀನಿ ಮೊದಲಿಗೆ ಹಾಗೆ ಇನ್ನು ತಮ್ಮ ಅವಧಿಯಲ್ಲಿ ಈ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಲ್ಲ ಐದು ಹಳ್ಳಿಗಳಿಗೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ತಮ್ಮ ಅಧಿಕಾರಾವಧಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಲಿ ಎಂದು ನಾನು ಆಶಿಸ್ತಾ ಇದ್ದೀನಿ ಮತ್ತೊಮ್ಮೆ ಎಲ್ಲರಿಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮತ್ತು ಊರಿನ ಮುಖಂಡರಿಗೆ ಧನ್ಯವಾದಗಳು ಹರಿಸ್ತಾ ಇದ್ದೀನಿ ಹಾಗೆ ಶ್ರೀಮತಿ ರೂಪವತಿ ಸೋಮಣ್ಣವರಿಗೆ ಮ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದಕ್ಕೆ ಏನು ಈ ದಿನ ನಮ್ಮ ಗ್ರಾಮದ ಎಲ್ಲ ಮುಖಂಡರು ಹಾಗೂ ಹಿರಿಯರು ಹಿರಿಯರು ಐದೂರಿನ ಗ್ರಾಮಸ್ಥರು ಐದೂರಿನ ಸದಸ್ಯರು ಎಲ್ಲ ಇದಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರತ್ತಂಥವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು